ನಮ್ಮ ಮನೆತನದ ಗೌರವ ಎಲ್ಲ ಹಾಳು ಮಾಡ್ಬಿಟ್ಲಲ್ಲ ಇವಳು. ಊರ್ ಹೆಂಗಸ್ರೆಲ್ಲ ನೋಡ್ಕೊಂಡು ನಗೋ ಥರ ಮಾಡ್ಬಿಟ್ಲು. ಫಸ್ಟ್ ನಾನೇ ಹೋಗಿ ಕರ್ಕೊಂಬರ್ತೀನಿ ಅವ್ರನ್ನೆಲ್ಲ.
ಇದಕ್ಕೆ ಗುಂಡಕಯ್ಯ ಹಿಂಗ್ ಓಡೈತಿದ್ದಿ? ನಿಂತ್ಕ, ನಿಧಾನಕ್ಕೆ ಹೋಗು, ಬಿದ್ಗಿತ್ಕಂದಿ. ಓ ನಿಮ್ಮ ವಾರ್ಗಿತ್ತಿ ಮಗಳು ಇಂತಾನೆ ಮಾಡ್ಬಿಟ್ಟಳೆ ಅಂದ್ಬಿಟ್ಟು ಹಿಂಗ ಜರ ಬರ ಅಂತ ಹೋಗ್ಬೇಡ, ಬಿದ್ಗಿದ್ದಿ.
ಅಲ್ದೇ ರೀ ಜಯಮ್ಮಂದು ತುಂಬಾನೇ ಜಾಸ್ತಿ ಆಯ್ತು. ಅವ್ರ ಮಕ್ಳು ಒಂದಲ್ಲ ಒಂದಿನ ಹಳ್ಳಕ್ ಬಿದ್ದಾಗ ಗೊತ್ತಾಗುತ್ತೆ. ಎಲ್ಲಾರನ್ನೂ ಆಡ್ಕೊಂತಾಳೆ. ಆಗ್ಲಿ ಆಗ್ಲಿ.
ಇದೇನೇ ಜಯಮ್ಮಕ್ಕ ನೀ ಮಾತಾಡಿದ್ರೆ ಹಿಂಗ ಬುರ್ರ ಅಂತ ಹೋಗ್ಬಿಟ್ಲು ಗುಂಡಕ್ಕ. ಓ ಸರಿಯಾಗಿ ಏರಿಕ್ಕಿದಿನ ಬರೋದ್ರೊಳಗೆ, ಅದಕ್ಕೆ ಹಿಂಗೆ ಹೋಗ್ಬಿಟ್ಟವಳ. ಹ್ಞೂ ಕಣೆ, ಅದೇ ನಮ್ಮ ಮನೆಗಳು ವಿಚಾರ ಆಗಿದ್ರೆ ಬಿಟ್ಬಿಡೋರೇನ? ಬಾಯಿಗೆ ಒಂದೊಂದು ಕಲ್ಲು ಅನ್ನಂಗ, ಹಾಂ ಬಾಯಿಗೆ ಬಂದಂಗೆ ಮಾತಾಡೋರು, ಮಂದಿಗೆ ಒಂದೊಂದು ಕಲ್ಲು ಹಾಕ್ತಾರ ಅಂತೇಳಿ. ಹ್ಞೂ ಹೆಂಗೆ ಮಾತಾಡ್ತಾರೆ ಹೇಳು? ಅದ ಅವ್ರದ್ದು ಅದಕ್ಕೆ ಹೆಂಗೆ ಮುಚ್ಕೊಂಡು ಸರ್ರ ಅಂತ ಹೋಯ್ತಾಳೆ ನೋಡು. ಹೌದು ಕಣೆ ಜಯಮ್ಮಕ್ಕ, ನೀನು ಹೇಳೋದು ಕರೆ ಐತಿ. ಅದೇ ನಮ್ಮನೆ ಮಕ್ಳ ಬಗ್ಗೆ ಆಗ್ಬಿಟ್ಟಿದ್ರೆ ಹೆಂಗೆ ಮಾತಾಡೋರು ಹೇಳು? ಅಯ್ಯೋ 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 ಹಂಗಂತೂ ಹಿಂಗಂತೂ ಹಂಗೋ ಹಿಂಗೋ ಅಂತೇಳಿ ಊರಾಗ ಸರ್ಕೊಂಬರೋರು. ಅದೇ ಅವ್ರ ಮಕ್ಳ ವಿಚಾರ ಆಗಿದ್ಕೆ ನೋಡು ಹೆಂಗೆ ಓಡ್ಬಿಟ್ಲು. ಹ್ಞೂ ಹ್ಞೂ ಅವ್ರೆಲ್ಲ ಕರ್ಕೊಂಬರಕ್ಕೆ ಹೋಗಿರಂಗ ಅವಳ ಕರ್ಕೊಂಬರ್ತಾಳೆ ಇರು. ಇನ್ನೂ ಏನೇನು ಪಿಕ್ಚರ್ ಬಾಕಿ ಐತಿ ನೋಡಮ್ಮ ಒಂಚೂರು. ಇವಳಂತ ಕರ್ಕೊಂಬರಕ್ಕೆ ಹೋಗಿರ್ತಾಳೆ, ಕರ್ಕೊಂಬರ್ದೇ ಇರಕ್ಕಿಲ್ಲ, ಕರ್ಕೊಂಬರ್ತಾಳೆ ನೋಡಿ ಈಗ.
ಈಕೆ ಎಲ್ಲೋದ್ಲಪ್ಪ? ಹೊರಗ ಕುಂತ್ಕೊಂತೀನಿ ಅಂತ ಹೋದ್ಲು, ರಾಣಿ ಕಾಣ್ತಾನೆ ಇಲ್ಲ. ಶಾಂತಿ, ಶಾಂತಿ, ಬರ್ರಿ ಇಲ್ಲಿ ಹೊರಕ, ಯವ್ವ ಬಾಯಲ್ಲಿ ಹೊರಕ.
ಎದಕ್ರಿ ಏನಾಯ್ತು ಹಿಂಗ ಗಾಬರಿಯಾಗಿ ನಿಂತಿ? ಏನಾಯ್ತು? ಎದಕ್ ಹಿಂಗ ಕೂಗ್ತದೆ ಒಳಗಿಂದ ಕ- ಅಷ್ಟು ಜೋರಾಗಿ?
ಈ ರಾಣಿ ಎಲ್ಲೋದ್ಲು ಶಾಂತಿ, ಈ ರಾಣಿ ಎಲ್ಲೋದ್ಲು? ಹೊರ ಕುಂತ್ಕೊಂತೀನಿ ಐದು ನಿಮಿಷ ಅಂತ ಬಂದ್ಲಲ್ಲ, ಎಲ್ಲ ಕಾಣ್ತಾನೆ ಇಲ್ಲ ಅವಳು. ಹಾ ನಾನು ಎಲ್ಲೋದ್ಲು ಬಿಟ್ಲು ಅನ್ಕಂಡು ಓಡ್ ಬಂದು ನಾನು ಕಾಣ್ತಾನೆ ಇಲ್ಲ. ಈಕೆ ಎಲ್ಲೋಗಿರ್ಬೋದು?
ಹೇಳಕತ್ತೀರಿ ರಾಣಿ ಕಾಣಕತ್ತಿಲ್ವಾ? ನೀವು ತಾನೇ ಅಂದದ್ದು ಹೊರಗ್ ಬಿಡ್ಬೇಡ್ರಿ ಕಣ್ರಪ್ಪ ಅಕ್ಕಿನ. ಅದಕ್ಕ ಇಲ್ಲ ನನ್ನ ತಂಗಿ ನನಗ್ ಭರವಸೆ ಐತಿ ಹಂಗ ಹಿಂಗ ಅಂತೇಳಿ ಊರ್ ಮಾತಾಡ್ಕೊಂಡು ಹೊರಗ್ ಬಿಟ್ಟಲ್ಲ. ಈ ಎಲೆಯ ಕಾಣ್ತಾನೆ ಇಲ್ವಾ ಹಂಗಾರ?
ಲೋ ರಾಜ, ಎಲ್ಲರೂ ಸುತ್ತ ಹುಡಿ ಕಂಬಲ ಎಲ್ಲೋದ್ಲು ಬಿಟ್ಲು ಅಂತೇಳಿ ನೋಡ್ಲ ಒಂಚೂರು ಎಲ್ಲೋಗಳ ಅಂತೇಳಿ. ನಾ ಕಾಣ್ತಿಲ್ಲ ಅಂದ್ರೆ ಏನ್ಲ ಅರ್ಥ? ಹಾ ಅವಳ ಮನೆಗೆ ಹೋಗಿರ್ತಾಳ, ಸುಧನ್ ಮನೆಗೆ ಹೋಗಿರ್ತಾಳ ಬಾ ಹುಡಿಕಂಬರ. ಮತ್ತೆ ಸರಿಯಾಗಿ ಏರಕ್ಕಿದ್ರ ಬಿಡ್ತಾಳೆ ಬಾ, ಅವಳ ಸವಸ ಬಿಡ್ತಾಳೆ ಬಲ್ಲ ಓಮಂತ.
ಹೌದು ಕಣ್ರಿ, ಅತ್ತೆ ಹೇಳ್ತಿರೋದು ಕರೆ ಐತಿ. ದಿಡಾಲು ಸುಧನ್ ಮನೆಗ ಹೋಗಿರ್ತಾಳೆ ಈಕಿ, ಸುಧನ್ ಮನೆಗ ಹೋಗಿರ್ತಾಳೆ, ಇನ್ನೆಲ್ಲೂ ಹೋಗಿರಕ್ಕಿಲ್ಲ. ಬನ್ನಿ, ಅವಳು ಇವ್ರ ಮನ್ಯಾಗ ಅವಳ ಸುಧಾ ಅಲ್ಲ ಹೋಗಿ ಹುಡ್ಕಳ ಅಂತ ಬರ್ರಿ. ಇನ್ನೆಲ್ಲೂ ಹೋಗಕ್ಕಿಲ್ಲ ಆಕೆ, ಅಲ್ಲ ಹೋಗಿರ್ತಾಳೆ. ಬಂಗಾರಿ ಅವರು ಎಲ್ಲ ಆ, ಯಾರ ಅರ್ಚನಮ್ಮನ ಮನ್ಯಾಗ ಅವ್ರ ಅಲ್ಲೇ ಇರ್ತಾಳೆ. ಬರ್ರಿ ಬರ್ರಿ ಓಮ.
ಅಲ್ಲೇನಾರಲ್ಲ ಓಣಿ ಮುಂಡೆ ಕಾಣಿಸ್ಕೊಂಬೇಕಲ್ಲ, ನಡ ನಡ ಬಿಚ್ಚ ಕುಂದ್ರಿಸ್ಬಿಡ್ತೀನಿ ಶಾಂತಿ. ನಾನು ನೋಡಕ್ ಮೆತ್ಕವನೇ ಅಂತ ತಿಳ್ಕೊಂಡಿರ್ಬೋದು ಆಕಿ. ಹ್ಞೂ ಇನ್ನೊಬ್ರ ಜೊತೆ ಹೋಗಕ್ಕೆ, ಇನ್ನೊಬ್ರ ಮನ್ಯಾಗ ಹೋಗಕ್ಕೆ ಏನು ಅನ್ಕೊಂಬಿಟ್ಟವಳೆ. ಐತಿ ನಡಿ, ಸರಿಯಾಗಿ ಇರ್ತೀನಿ ನಡಿ, ಬಿಡ್ಗಿಡವನಲ್ಲ ನಾನು. ಅಣ್ಣ ಅಂದ್ರೆ ಹೆಂಗಿರ್ಬೇಕು ಅನ್ನೋದು ಮತ್ತೆ ಕಲಿಸ್ತೀನಿ. ಹ್ಞೂ ಇವಳ್ಗ ಹೋಗ್ಬೇಡ ಅಂದ್ರು ಮತ್ತೆ ಹೋಗಳೇನ ಅಕ್ಕಿ ಎಲ್ಗ? ಹ್ಞೂ ಅದೇನೋ ಮೆಟ್ ತಗೊಂಡು ಹೊಡೆದ್ರು ಅವ್ರಾಗ ಹೋಗ್ತಿಂತೀನಿ ಏನೋ ಜೈಮಂದೊಳಗಾಳಿಕಿ. ನಡಿ, ಬಡ್ದು ಕರ್ಕೊಂಬತ್ತೀನಿ.
ರಾಜಾ, ಏ ಸಿಂಗಾರಿ, ನಿನ್ ಮಗಳಕ ಎಂತ ಬುದ್ಧಿ ಕಲ್ಸಿದಿ? ಹಾ ಸುಂದರ್ ಜೊತೆಗ ಊರ್ ಸುತ್ಕೊಂಡು ನಾನು ಇವತ್ತು ಮದ್ವೆ ಐತೀನಿ ಅನ್ಕೊಂಡು ಎಲ್ಲಾರ ಎದುರಿಗೂ ಹೇಳ್ಕೊಂಡು ಓಡಕತ್ತಳಲ್ಲ. ಫಸ್ಟ್ ಬರ್ರಿ, ಅವಳನ್ ಕರ್ಕ ಬರುವಂತೆ ಬರ್ರಿ. ನಮ್ಮ ಮನೆ ಮಾನ ಮರ್ಯಾದೆ ಎಲ್ಲ ಊರಿಗೆ ತೆಗೆದ್ಬಿಟ್ಲು. ಬರ್ರಿ ಬರ್ರಿ ಅಂತ ಕೂಗ್ತಿರೋದ್ ನಿಮ್ನಿಯೇ.
ಏ ಏನು ಹೇಳ್ದು ಗುಂಡಕ್ಕ, ನನ್ನ ಮಗಳು ಸು ಸುಂದ್ರನ್ ಜೊತೆನಾ? ಏ ಹೋಯ್ತಿದ್ಲ ಗಾಡಿಯಾಗ? ನೀನು ಹೇಳ್ತಿದ್ದೆ ಗುಂಡಕ್ಕ, ಇದು ನಿಜನ ಸುಳ್ಳ? ನನಗಂತೂ ಒಂದು ಗೊತ್ತಾಗತ್ತಿಲ್ಲ. ನನ್ನ ಮಗಳು ರಾಣಿ ಸುಂದ್ರನ್ ಜೊತೆ ಹೋಗ್ತಿದ್ಲಾ? ನಿಜ ಹೇಳ್ತಿದ್ದಿ ತಾನೇ?
ಕಾವಲಿ ಮಕ್ಕ ನನ್ನ ಎದುರುಗ ಹೋದ್ರು, ಅದಕ್ಕ ದಡ ಬುಡ್ನ. ಅಲ್ಲೇ ಹುಡ್ಗ ಬರ್ತಿದ್ನ, ಹುಡ್ಗನ್ ಕೈಯಾಗ ಗಾಡಿಯಾಗ ಇಲ್ಲಿ ಬಿಡ್ಸ್ಕಂದಿ ಪಟ ಪಟ್ನ ಬರ್ರಿ. ಹಾ ನಿನ್ ಮಗಳು ಅಂದ್ಲೆ ಎಂತ ಅವತಾರ ಮಾಡ್ತಾಳ ಗೊತ್ತೇನ? ಸುಂದ್ರ ಜೊತೆಗ ಸುತ್ತಕತ್ತಾಳ, ನಮ್ಮ ಮನೆ ಮರ್ಯಾದೆಲ್ಲ ತೆಗಿಯಕತ್ತಾಳ. ಬರ್ರವ್ವ ಬರ್ರಿ. ಅದೆಂತ ಮಗಳು ಎತ್ಬಿಟ್ಟಿಯೋ, ಎಂತ ತಂಗಿ ಇದ್ ಮಾಡ್ಬಿಟ್ಟಿಯೋ ನೀನಂತೂ ಸಾಕ್ಬಿಟ್ಟಿಯೋ. ಥು ಯವ್ವ, ನಮ್ಮ ಮನೆ ಮಾನ ಮರ್ಯಾದೆಲ್ಲ ತೆಗೆದು ಬಿಡ್ತಾರೆ ಬರ್ರಿ.
ಆಕಿ ಸುಂದ್ರನ್ ಮದ್ವೆ ಐತಳ ಅಂತ ನಡೀರಿ ನಡೀರಿ. ಅದು ಯಾರನ್ನ ಮದುವೆ ಐತಾಳ ಯಾರನ್ನ ಬಿಡ್ತಾಳ ಅಲ್ಲೇ ಗೊತ್ತಾಗ್ತಾವ. ಮೆಟ್ ಮೆಟ್ಟರಿ ಮಟ್ಕ ಹೊಡಿಯೋದಕ್ಕೀಗ ಯಾವನ್ನ ಮದುವೆ ಆಗೋದು ಅವಳು ಅಂತೇಳಿ. ಓ ಸುಂದ್ರನ್ ಮದುವೆ ಐತೀನಿ ಅಂತ ಹೇಳಿದ್ಲೇನಾ? ಹ್ಞೂ ಇವ ನಾವೀಗ ಗೊತ್ತಿಲ್ಲೇನ ಯಾರು ಮಾಡ್ಬೇಕು ಯಾರು ಬಿಡ್ಬೇಕು ಎಲ್ಲಿ ಸಂಬಂಧ ಕಟ್ಬೇಕು ಅಂತೇಳಿ. ಈಕಿನ ಹುಡಿಕೊಳ್ಳಂಗಿದ್ದೀರ ಇಲ್ಲಿ ಈ ಮನೆಗೆ ಇರಕ್ಕೆ ಇರ್ಬೇಕಿತ್ತು, ಕಡ್ದೋಗ್ಬಿಡ್ಬೇಕಿತ್ತು ಆಗ್ಲಿ. ನಡೀರಿ, ಅದೆಲ್ಲಿ ಹುಡಿಕಂತಾಳೆ ನಾನು ನೋಡ್ತೀನಿ.
ಹ್ಞೂ ಕಣಪ್ಪ, ಊರ್ ಜನದ ಮುಂದೆ ಎಲ್ಲ ಅದನ್ನೇ ಹೇಳ್ಕೊಂಡು ಅಲ್ಲಿ ಕಿರ್ಕಂತ ಹೋಗ್ತಿದ್ಲು. ಊರವರೆಲ್ಲ ಆಡ್ಕಂತ ಅಲ್ಲೇ ನಕ್ಕಂತ ಕುಂತವ್ರೆ. ಬರ್ರಿ ಬೇಗ ಬೇಗ ಹೊಂಡು ಬಾ. ಅಯ್ಯೋ ನಮ್ಮ ಮಾನ ಮರ್ಯಾದೆ ರೋಡಕ್ ತಂದ್ಬಿಡ್ತಾಳೆ ಈಕಿ ಹಿಂಗಾಗ್ಬಿಟ್ರೆ. ಬರ್ರಿ ಬರ್ರಿ ಬೇಗ ಬೇಗ ಜಟ್ನ, ಆಮ್ಯಾಗ ಹೋಗಿ ಬಿಟ್ರೆ ಮುಂದಕ್ಕೆ ಕಷ್ಟ.
ಅಲ್ಲ ನನ್ನ ಮಗ ಏನು ಸಾಕ್ತಾನ ಅಂತ ಅವನ ಜೊತೆಗೆ ಹೋಯ್ತಾಳ ಅಂತ. ಹಾಂ ಅಷ್ಟಿನೆಲ್ಲ ಹುಡುಗಿ ಪುರಾಣಿ ಬಂದ್ಲು, ಅವಳು ನೆಟ್ವರ್ಕ್ ಬಾಳಿಸ್ತಾನಿಲ್ಲ ಬಿಡ್ಲಿಲ್ಲ. ಹಾಂ ಆಮ್ಯಾಗ ಅದ್ಯಾವುದೋ ಹುಡುಗಿರನ್ನೆಲ್ಲ ನೋಡಕ್ಕೆ ಕರ್ಕೊಂಡಲ್ದಾರೋ ಎಲ್ಲ ಕಡೆ ಅವಮಾನ ಮಾಡ್ಕೊಂಡು ಕರ್ಕೊಂಬಂದ ಅಂತವನ ಜೊತೆಗೆ ಇವಳು ಹೊಡಕೋಳೇನ? ಹ್ಞೂ ನಡಿ ದೊಡವ, ಬಿಡೋದು ಬೇಡ ನಡಿ. ಚಪ್ಪಲ್ ತಕೊಂಡ ಹೊಡೆದು ಕರ್ಕೊಂಬರೋದಿಲ್ಲ ಹೊಡಿ ಮುಂಡಿ ನಡಿ, ಐತಿ ನಡಿ ದೊಡವ.
ಏ ಅವಳ್ಗ ಬಡಿನಿಲ್ಲ ಅಂದ್ರೆ ಬುದ್ಧಿ ಕಲಿಯಕ್ಕಿಲ್ಲಕಲ್ಲ ರಾಜ, ಬಡ್ದ ಕರ್ಕೊಂಬರ್ಬೇಕು ಸರ್ ಸರಿಯಾಗಿ ಬಡಿ ಬತ್ತಾಳ ಮನ್ಯಾಗ. ಓ ಇಲ್ಲ ಅಂದ್ರೆ ಬುದ್ಧರ ಆಗಕ್ಕಿಲ್ಲ ಬಿಡು ಅಕ್ಕಿ, ಏನು ದರ ಐತಳ ಅಂತ ಬರೀ ದಿಮ್ಮಕ್ಕಲ್ಲ ಅವಳ ಅವಳು. ಸರ್ ಸರಿಯಾಗಿ ಬಡಿ, ಬಡ್ದ್ಮ್ಯಾಗ ಬುದ್ಧಿ ಕಲಿತಾಳ ಬಾ.
ನೋಡ್ದಂಗೆ ನಿನ್ನ ಮಗಳು ಎಂತ ಬುದ್ಧಿ ಕಲ್ತಾವಳ? ಹಾ ಯಾರು ಇಂಥ ಬುದ್ಧಿ ಕಲಿತಾರೇನ? ಅವನ ಹತ್ರ ಏನೈತಿ ಏನು ಬಿಟ್ಟೈತಿ ಅಂತ ಹೋಯ್ತಾಳಿಕಿ. ಹಾಂ ಒಂದೇನಾದ್ರು ದುಡ್ದಾಕ್ತಾನೇನ? ನಂಗೆ ರೊಕ್ಕ ಪಕ್ಕ ಚಿಂತೆ ಬೇಕಾಗಿಲ್ಲ, ದುಡಿಯಕ್ಕಾರ ಹೋಗ್ತಾನೇನ? ಹ್ಞೂ ಬರೀ ಅಲ್ಲಿ ಇಲ್ಲಿ ಮಾ ಇದು ಹುಡ್ಕೋದು ಕೆಲಸಗಳನ್ನ, ಒಂದಿನ ಕೂಲಿಗೆ ಬಂದ್ರದು ಒಂದೆರಡು ದಿನ ಕುಡ್ಕೊಂಡ್ ತಿರ್ಗೋದು ಅಂತ ಜೊತೆಗೆ ಈಕೆ ಸಂಸಾರ ಮಾಡ್ತಾಳೆ ಬ ದಬಾಕ್ತಾಳೆ ಏನ? ನಡಿ ನಡಿ ಐತಿ ಮೆಟ್ ಮೆಟ್ಟರಿ ಮಟ್ಕ ಹೊಡ್ದು ಕರ್ಕೊಂಬರೋದು ನಿನ್ನ ಮಗಳಿಗೆ ಇವತ್ತು ಬಿಡಕ್ಕಿಲ್ಲ ಬಾ.
ಲೋ ಅವಳೇ ನನ್ನ ಮಗಳು ಅಂತ ತಿಳ್ಕೊಳಕಿಲ್ಲಕಲ್ಲ, ಇಂಥ ಅನ್ಕೆಟ್ ಮಸ ಮಾಡ್ತಾವಳಂದ್ರ ಅವಳೇ ನನ್ನ ಮಗಳು ಅನ್ನಕ್ಕಿಲ್ಲ. ನಡಿ ನಾನು ಎರಡು ಬಡ್ದ ಕರ್ಕೊಂಬತ್ತೀನಿ. ಓ ಸುಮ್ಮನೆ ಬಿಟ್ಬಿಡ್ತಾಳೆ ನಮ್ಮವ್ವ ಅಂತ ತಿಳ್ಕೊಂಬಿಟ್ಟವಳೆ. ನಡಿ ಎರಡು ಬಡ್ದ ಕರ್ಕೊಂಬರುವಂತ ಅಟ್ಟಿಗ ಅವ್ನು ನಾಟಕ ಮಾಡ್ತಾಳೆ ಏನೇ ಈಕಿ. ಹ್ಞೂ ಅವನ ಹತ್ರ ಏನೈತಿ ಅಂತ ಹೋಗಾಳೆ ಅವನ ಜೊತೆಗ. ನಡಿ ನಡಿ ಐತಿ, ನಾನೊಂದೆರಡು ಬಿಗದ ಕರ್ಕೊಂಬತ್ತೀನಿ ನಟ್ಟಿಗೆ ನಡಿ.
ಬೇಗ ಬೇಗ ಬರ್ರಿ, ಆಮ್ಯಾಗ ಮಾತಾಡ್ಕೊಂಡ್ ನಿಂತ್ಕೊಳ್ಳೋರಂತ. ಹಾ ಅವಳು ಎದ್ಗಿದ್ಬಿಟ್ರೆ ಕಷ್ಟ ಆಗ್ತಾವ. ಅವನ ಜೊತೆ ಮದುವೆ ಐತಿನ ಹಂಗ ಹಿಂಗ ಅನ್ಬಿಟ್ಟು ಗಾಡಿಯಾಗ ಹೋಗ್ತಿದ್ಲು, ಅಲ್ಲಿ ಸೇತುವೆ ಹತ್ರ ಇರ್ತಾಳ. ಬರ್ರಿ ಬೇಗ ಬೇಗ ಹೋಮ. ಆಮ್ಯಾಗ ನೋಡ್ರಿ ನಿನ್ ಮಗಳು ನಿನ್ ಕೈಯಿಂದ ತಪ್ಪೋಯ್ತಾಳ, ರಾಜ ನಿನ್ ತಂಗಿ ನಿನ್ ಕೈಯಿಂದ ತಪ್ಪೋಯ್ತಾಳ. ಬಾ ಬೇಗ ಬೇಗ ಫಸ್ಟ್ ಹೋಗುವಂತ.
ಹ್ಞೂ ಸರಿ ನಡಿ ದೊಡವ, ನಡಿ ನಡಿ ಅವಳಿಗೆ ಐತಿ ನಡಿ.
ನನಗಂತೂ ಇವತ್ತು ನೆಕ್ಸ್ಟ್ ನಗು ಬರ್ತಿದೆ ಗೊತ್ತಾ? ಸಾವುಕಾರರು ಎಲ್ಲಾರ್ಗೂ ನ್ಯಾಯ ಹೇಳಕ್ ಹೋಗೋರು, ಅವ್ರ ಮಗಳೇ ಇಂಥ ಕೆಲಸ ಮಾಡ್ಕೊಂಡು ಕೂತಾಳೆ, ಹಿಂಗೆ ಆಗ್ಬೇಕು ತಗೋ. ಮಂದಿದ್ ಆಡ್ಕೊಂತಿದ್ರು, ಇವಾಗ ಅವ್ರದ್ದು ಅವರೇ ಆಡ್ಕೊಳ್ಳೋ ಪರಿಸ್ಥಿತಿ ಬಂದೈತಿ. ಹೆಂಗಿರುತ್ತಲ್ಲ ಜೀವನ ಅನ್ನೋದು. ಅವ್ರಿಗೇನಾದ್ರು ಮಾಡಕ್ ಹೋದ್ರೆ ಅವ್ರಿಗೆ ಕರ್ಮ ತಿರ್ಕೊಳ್ಳುತ್ತೆ ಅನ್ನೋದಕ್ಕೆ ಇದೇ ಕಾರಣ.
ಲೇಲೇ ಜಯಮ್ಮ ಅವ್ರ ಆ ಕಡೆಯಿಂದ ಮತ್ತೆ ಬಂದ್ರೇನೆ ಬಂದ್ರೇನೆ ಆ ಕಡೆಯಿಂದ.
ಓಹೋ ಗುಂಡಕಯ್ಯ ನೀನೇನ ಎಲ್ಲರನ್ನೂ ಕರ್ಕೊಂಬಂದೇನ? ಅವ್ರೇನು ಬಂದಿಲ್ಲ ಕಣವ, ನಾನು ನೋಡ್ಲಿಲ್ಲ. ನಾವು ನಾವು ಏನಾನ ಮಾತಾಡ್ಕೊಂಡು ನಿಂತ್ಕೊಂತಿದ್ದೋ, ಕಂಡ್ರ ಕಣ್ಣು ಕಾಣೋರು, ಕಂಡಿಲ್ಲ ಹಂಗಾರೆ ಬಂದಿಲ್ಲ ಕಣ ಅವರು. ಹ್ಞೂ ಕರ್ಕೊಂಬಂದಿದೆಯಲ್ಲ, ಹೋಗು ಹೋಗಿ ಆ ಹುಡುಗಿ ಏನು ಮಾಡ್ತಾಳ ಬಿಡ್ತಾಳ ನೋಡೋರಿ. ಹಾಂ ಮಂದಿ ಸಮಸ್ಯೆ ಯಾಕೆ ಬೇಕಾಕೀಗ.
ಅದೇನೋ ಅವನ್ಗ ತಿನ್ನಕ್ಕಿಟ್ಟಿಲ್ಲ ಅಂತ ಸಡ್ಲಾಗ ಸಡ್ಡಾಗವನ ಗುಡಿಸ್ಲಾಗ ಅದೇನು ಏನ್ರು ಸಾಕ್ತಾನೋ ಏನೋ, ಹೋಗಿ ನೋಡೋರಿ.
ಹಾಂ, ನಮಗೆ ಗೊತ್ತೈತಿ ನೋಡೋದು, ಕುತ್ಕೊಳ್ರಿ, ಎಲ್ಲ ಕಿರಿಬೇಡ್ರಿ. ಓ ಮಂದಿದ ಹಾಳಾಗ್ಬಿಟ್ಟೈತಿ ಅಂದ್ಬಿಟ್ಟು ಏನು ಅಲ್ಲಿ ಕಿರ್ಕೊಂಬ ಮಾತಾಡ್ಬೇಡ್ರಿ. ನಡಿ ದೊಡಮ್ಮ, ಮಂದಿಗಳ ಜೊತೆ ನಮ್ದೇನು ಮಾತು, ಹೋಗಿ ಅಂತ ಹೋಗಿ ಆಕಿಗ ಫಸ್ಟ್ ಎರಡು ಬಿಟ್ಟು ಕರ್ಕೊಂಬರಮ್ಮ ಅಟ್ಟಿಗ. ಹಾಲೋಡಿ ಮುಂಡೆಯಿಂದ ನಾವು ಮಂದಿ ಹತ್ರ ಮಾತು ನಗ್ಲಟ್ಲಾಗಿರೋದು ನಾವು. ನಡೀರಿ ನಡೀರಿ.
ಕಣೋ ರಾಜ, ನೀನು ಮಾತ್ರ ಮಂದಿದ್ ಮಾತಾಡ್ಬೇಕಾರ ನಾವು ನೀವು ನಗ್ಬೇಕಾರ ನಾವು ಸುಮ್ಮನಿರ್ತೀವಿ. ನೀವು ಸಾಕಾರ ಅಂದ್ಬಿಟ್ಟು ನಾವು ಸುಮ್ಮನಿರ್ಬೇಕಾ? ಮಂದಿ ಆಗ್ಬಿಟ್ರೆ ಅವ್ರಿಗೇನೋ ಭಾವುಕತೆ ಏನೋ ಇರಲ್ವೇನೋ ಅವ್ರಿಗೆ? ಹಾಂ, ಅವ್ರಿಗೂ ಸ್ವಾರ್ಥ ನಿಸ್ವಾರ್ಥ ಎಂಥದ್ದು ಹೆಂಗ ಅಂತ ಎಲ್ಲ ಗೊತ್ತಿರ್ತಾವ. ಅವತ್ತೊಂದಿನ ನೀವು ಆಡ್ಕಂತೀರಿ, ಇವತ್ತೊಂದಿನ ನಿಮ್ಮನ್ನ ನೋಡಿ ಆಡ್ಕಂತಾರ ಮಂದಿ. ಅಷ್ಟೇ ವ್ಯತ್ಯಾಸ ಇರೋದು. ಮಂದಿ ಆಡ್ಬೇಕಾರೆ ನೀವು ಹೋಗ್ಬಾರ್ದು, ನೀವು ಏನಾರು ಹೋಗಿರಿ ಅಂದ್ರೆ ಹಿಂಗ ಆಗೋದು.
ಏ ಪಾರ್ವತಮ್ಮ, ಎದಕ್ಕೆ ಹಿಂಗ್ ಮಾತಾಡ್ತಿ? ನಮ್ಮ ಮನೆ ತಂದಾಗ ಯಾರು ಅಲ್ಲಿ? ಹಾ, ನಮ್ಮ ರಾಜ ಅಲ್ಲಿ, ನಮ್ಮ ರಂಗ ಅಲ್ಲಿ, ನಾನು ಅಲ್ಲಿ, ನಮ್ಮ ಚಿಕ್ಕಲಿಂಗಯ್ಯ ಅಲ್ಲಿ, ಮತ್ತೆ ನಮ್ಮ ಬಂಗ ನಮ್ಮ ಸಿಂಗರಿ ಅಲ್ಲಿ, ಯಾರು ಒಂದಿನ ಕಿತ್ತ ಒಂದ್ ಕಿತ್ತ ನಿಮ್ಮ ಮಟ್ಟಿ ತಕ ಇಂಥ ಜಗಳ ನಡೀತಿರ್ಬೇಕಾದ್ರೆ ನಿಂತಿರೋದು ನೋಡಿರೋದು ಕಂಡೀರೇನೆ. ಈ ತರ ಯಾವತ್ತು ಮಾತಾಡಕ್ ಹೋಗ್ಬೇಡ ಕಣೆ. ಅದೇ ನಿಮ್ ಪಕ್ಕ ನಿಂತವ್ರಲ್ಲ ಅವ್ರನ್ನ ಹೇಳ್ಕ, ನಿನ್ಗ ನಿನ್ ಕಂಡ್ರೆ ಆಗದಿರೋದು ಮಾಡಿಕ್ಕಿರ್ತಾರ. ಅವ್ರಿಗೆ ಹೇಳ್ಕೊದ್ಬಿಟ್ಟು ನನ್ಗ್ ಬಂದ್ ಹೇಳ್ತೀಯಲ್ಲ ನೀನು. ಅಯ್
ಅಯ್ಯೋ, ನನ್ನ ಜೊತೆ ಮಾತಾಡ್ಕೊಂಡು ನಿಂತ್ಕೊಂತೀರ, ಫಸ್ಟು ಏನಾಗೈತೆ ನೋಡ್ತೀರಾ? ಆ ಹುಡ್ಗಿ ಓಡ್ಗಿಡ್ ಹೋಗ್ಬಿಟ್ಟಳು ನೋಡೋರಿ ಹೋಗಿ. ಅಯ್ಯೋ, ನಿಮ್ಗೆ ಒಳ್ಳೆ ತಲೆನೋವು ತಂದು ಇಡ್ತಾಳೆ ಹುಡುಗಿ ಮಾತ್ರ. ಹೋಗಿ ನೋಡೋಗಿ.
ಏ ರಾಜ, ಮಂದಿ ಬೊಗ್ಳುತ್ತಿರ್ತಾವ ನಾಯಿ ಬೊಗ್ಳದಂಗ, ಅದಕ್ಕ ತಲೆ ಕೆಡ್ಸ್ಕೊಂಬಾರದು. ನಮ್ಗ ನಾವೇನು ಅಂತ ಗೊತ್ತಿರ್ತಾವ. ನಿನ್ ನಿನ್ ತಂಗಿಗ ಯಾರ್ ತಲೆ ಕೆಡ್ಸೋರ ಬಿಟ್ಟಾರ ಅನ್ನೋದು ಎಲ್ಲಾರ್ಗೂ ಗೊತ್ತೇ ಐತಿ. ಅದೇನ ನೋಡುವಂಥದ್ದು ಅಲ್ಲ, ಬಿಡುವಂಥದ್ದು ಅಲ್ಲ. ಬಾ, ಯಾವಕ್ಕೂ ತಲೆ ಕೆಡ್ಸ್ಕೊಂಬೇಡ, ಯಾರ ಜೊತೆಗೂ ಜಗಳ ಮಾಡಕ್ಕೂ ಹೋಗ್ಬೇಡ, ಕೈನೂ ಮಾಡಕ್ ಹೋಗ್ಬೇಡ, ಆಮ್ಯಾಗ ನಮ್ಮೇಲೆ ಬರ್ತಾವ. ಬಾ ಓಮಂತ ಫಸ್ಟು. ಅವಳು ಕಾವಲಿ ಎಲೆ ಮ್ಯಾ ಯಾರಿ ಮ್ಯಾಗ ಇರ್ತಾಳೆ, ಇನ್ನೆಲ್ಲೂ ಇರಕ್ಕಿಲ್ಲ. ಬಾ ಓಮಂತ. ಮಂದಿ ಹೆಂಗಾರ ಬೊಗ್ಳ್ಕೊಂಡು ಅದೇನೋ ನಾಯಿ ಬೊಗ್ಳಿದ್ರೆ ಬೋಲಕ ಹಾಳಾಗಕ್ಕಿಲ್ಲ. ನಡಿ ನಡಿ, ಬೊಗ್ಳ್ಕೊಂಡಷ್ಟು ಬೊಗ್ಳ್ಕೊಳ್ಳಿ.
ಹ್ಞೂ ಸರಿ ನಾಡು ದೊಡ್ಡವ, ಅದು ಯಾಕೆ ಮಂದಿದ್ ಯಾಕೆ ಮಾತಾಡ್ಕ ಕೇಳ್ಕೊಳಕ್ ಕುತ್ಕೊಳ್ಳೋದಿಲ್ಲ, ಕೇಳ್ದಷ್ಟು ನಮ್ಗೆ ತಲೆನೋವು ಬರ್ತಾವ. ನಡಿ ನಡಿ ಓಮಂತ.
ಲೇ ಜಯಮ್ಮಕ್ಕ, ಅಲ್ಲಿ ಏನೇನು ನಡೆಯುತ್ತೆ ಬಾ ನಮ್ಮ ನೋಡೋಮಂತ ಹಿಂದೆ ಹೋಮ. ಏನಾಗ್ತಾವ ಏನು ಬಿಡ್ತಾವ ಎಲ್ಲ ಗೊತ್ತಾಗ್ತಾವ. ಹೌದಲ್ವಾ? ಇದು ಐಡಿಯಾ ನಂಗೆ ಒಳಿಲೇ ಇಲ್ಲ. ನಡಿ ನಡಿ ಹೋಮಂತ. ಅದೇನು ಮಾತಾಡ್ತಾರೆ ಏನು ಬಿಡ್ತಾರೆ ಎಲ್ಲ ಗೊತ್ತಾಗ್ತಾವ ನಮ್ಗೆ. ಹೌದು ಕಣೆ, ಮಂದಿ ಏನು ಮಾತಾಡ್ತಾರೆ ಏನು ಬಿಡ್ತಾರೆ ಎಲ್ಲ ತಿಳಿತಾವ. ನಡಿ ನೋಡುವಂತ ನಾವು. ಹ್ಞೂ ನಡೀರಿ ನಡೀರಿ, ಅವರು ಮುಂದೆ ಹೋದ್ರು ಮುಂದೆ ಮುಂದಕ್ಕ ನಡೀರಿ ನಾವು ಹೋಮಂತ. ಅದೇನು ಮಾತಾಡ್ತಾರೆ ಏನು ಬಿಡ್ತಾರೆ ಎಲ್ಲ ತಿಳ್ಕೊಂಬಂತೆ. ಆಮ್ಯಾಗ ನಮಗೂ ಮಾತಾಡಕ್ಕಿರ್ತಾವ, ಇವ್ರ ಜೊತೆ ಜಗಳ ಮಾಡಕ್ಕಿರ್ತಾವ. ನಡೀರಿ ನಡೀರಿ. ನನಗಂತೂ ನಿನ್ನ ಗಾಡಿ ನೋಡಿ ತುಂಬಾನೇ ಇಷ್ಟ ಆಗ್ಬಿಡ್ತು ಕಣೋ ರಾಜ. ಗಾಡಿ ಚೆನ್ನಾಗೈತೆ ನಿನ್ನ ಗಾಡಿ.
ಏ ಗಾಡಿ ಒಂದೇ ಇಲ್ಲ, ನನ್ನ ಹತ್ರ ಕಾರು ಬೈಕು ಎಲ್ಲ ಐತಿ, ಮನೆ ದೊಡ್ಡದೈತಿ ನಮ್ಮದು. ಹಾಂ, ಇಲ್ಲಿ ಕಾಣ್ತೈತಲ್ಲ ಇದೆಲ್ಲ ಹೊಲ ನಮ್ದಿಯೇ, ಯಾರಿಗೂ ಕೊಟ್ಟಿಲ್ಲ ನಾವು. ಅದ ಕೂಲಿ ಮಾಡಕ ಬೇರೆಯವ್ರು ಬರ್ತಾರ, ಇದೆಲ್ಲ ನಮ್ಮದೇ ಗೊತ್ತೇನ? ನಾವು ಊರ್ಗ ಕುಳುವಂತ್ರು. ಏ ರಾಣಿ, ಇಳಿದು ಬತ್ತಿಯ ಕೆಳಕ ಇಲ್ಲ ಮೆಟ್ಟಡಿ ಮಾಡಿ ಕೊಡ್ದು ಬಿಡ್ಲ, ಇಳಿಯ ಕೆಳಕ ಇಳಿಯೇ. ಅಯ್ಯಯ್ಯಯ್ಯೋ, ಇದೇನೇ ರಾಣಿ ಮಣ್ಣ ಬಂದ ಬಾಬಾ, ಓಡೋಕಣ ಓಡೋಕಣ, ಗಾಡಿ ಚೋರ ಎಷ್ಟು ಲೀಟ್ರ್ ಕೊಡ್ತೀನಿ ಇರು, ಹೋಗೋಣ ಹೋಗೋಣ ಇರು. ಏ ನಿಂತ್ಕೊಳ್ಳಿ ನಿಂತ್ಕೊಳ್ಳಿ, ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಇಲ್ಲೇ ಓಡ್ತೀರಾ, ನಿಂತ್ಕೊಳ್ರಿ ನಿಂತ್ಕೊಳ್ರಿ. ಇಬ್ರಿಗೂ ಐತಿ ಇರು, ಬಂದೇ ಇರು ಬಂದೇ ಇರು, ನಿಮ್ಮ ಇಬ್ರಿಗೂ ಅಲ್ಗೆ ಮ್ಯಾಗ ಬತ್ತೀನಿ ಇರ್ರಿ, ನಡ ನಡ ಬಿಚ್ಚಾಕ್ತೀನಿ ಇರ್ರಿ ನಿಮ್ದು.
ಅಯ್ಯೋ ಸುಂದರ, ಹಿಂದೆಯಿಂದ ಫಾಸ್ಟ್ ಬರ್ತಾರೆ, ಓಡ್ಸೋ ಓಡ್ಸೋ ಜೋರಾಗಿ ಓಡ್ಸೋ ಗಾಡಿನ, ಓಡೋಣ ಓಡ್ಸೋ ಓಡ್ಸೋ. ಅಯ್ಯೋ ಅಯ್ಯೋ ಸುಂದರ ಕೆಳಗೆ ಜಾರ್ತವನೆ, ಹಿಡ್ಕೊಳ್ಳ ಹಿಡ್ಕೊಳ್ಳ ಹಿಡ್ಕೊಳ್ಳ, ಗಟ್ಟಿಯಾಗಿ ಹಿಡ್ಕೊಳ್ಳು ಸುಂದರ.
ರಾಣಿ ರಾಣಿ ರಾಣಿ.
ರಾಣಿ, ಸುಂದ್ರ.
ಅಯ್ಯೋ ಅಯ್ಯೋ ರಾಜ, ಫಸ್ಟ್ ಎತ್ಕೊಳ್ಳೋ ನಿನ್ ತಂಗಿನ ಹಾಸ್ಪಿಟ್ಲಿಗೆ ಸುಮ್ಮ ಎತ್ಕೊಳ್ಳೋ. ಅಯ್ಯಯ್ಯೋ ರಾಜ, ರಾಣಿಗೆ ಏನಾಯ್ತು ನೋಡು. ರಾಣಿ, ರಾಣಿ, ಮಗಳೇ ಮಗಳೇ, ಅಯ್ಯಪ್ಪ, ಆ ಹುಡ್ಗ ಬೇರೆ ಕಾವಲಿ ಒಳಗೆ ಬಿದ್ದ ನೋಡು, ಏನಾಯ್ತು ಎತ್ಕೊಳ್ಳೋ. ಅಯ್ಯಯ್ಯೋ, ಇವತ್ತೇನಪ್ಪ ಹಿಂಗ ಆಗ್ಬಿಡ್ತು. ಅಯ್ಯೋ ರಾಜ, ಎತ್ಕೊಳ್ಳೋ ಇಬ್ರು. ಅಯ್ಯೋ ಭಗವಂತ. ಅಯ್ಯೋ ಅಯ್ಯೋ, ಸುಂದ್ರಂಗ ತಲೆಗೆ ತಿರ್ಗಾ ಪೆಟ್ಟು ಬೀಳ್ತಲ್ಲೇ ಹುಚ್ಚ ನನ್ನ ಮಗ. ಮೊದಲೇ ಅವನು ತಲೆಗೆ ಹಿಂಗ್ ಹೊಡ್ಸ್ಕೊಂಡ್ ಬಿದ್ದ. ಅಯ್ಯೋ, ಅವ್ರ ಅವಂಗೆ ಹೇಳ್ಬೇಕು ಕಣೆ, ಓಡುಮ ನಡೀರೇ ಫಸ್ಟು. ಅಯ್ಯೋ ಪಾಪ, ಹೊಟ್ಟೆ ಉರಿತ, ನಡಿ ನಡಿಯೇ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.